Welcome to Wishful Aduge Mane.
Welcome to wishful aduge Mane. ಇವತ್ತು ಸಬ್ಸಿಗೆ ಸೊಪ್ಪನ್ನ ಇಟ್ಕೊಂಡಿದ್ಯಾ ಪ್ರತಿಭಾ. ಸಬ್ಸಿಗೆ ಸೊಪ್ಪಿಂದ ಏನು ಮಾಡ್ತೀಯ ಪ್ರತಿಭಾ ಇವತ್ತು?
ಸಬ್ಸಿಗೆ ಸೊಪ್ಪು ಎಲ್ಲರೂ ಇಷ್ಟಪಡಲ್ಲ, ಯೂಶ್ವಲಿ ಮಕ್ಕಳು ಇಷ್ಟಪಡಲ್ಲ. ಸೊ ಏನು ಅಡುಗೆ ಮಾಡಿದ್ರು ಮನೆಯಲ್ಲಿ ನಾವು ಮಕ್ಕಳಿಗಂತಾನೇ ಯೋಚನೆ ಮಾಡಿ ಮಾಡ್ತೀವಿ. ಇವತ್ತಿನ ಇದು ವಿಡಿಯೋ ಸ್ಪೆಷಲಿ ಮಕ್ಕಳಿಗೋಸ್ಕರ ಹೆಲ್ದಿ ರೆಸಿಪಿನ ನಾವು ಯಾವ ಥರ ಮಾಡೋದು ಅಂತ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ.
ಹೆಲ್ದಿಯಾಗಿ ಮಕ್ಕಳು ತಿನ್ನೋ ಥರ ಅಟ್ರಾಕ್ಟಿವ್ ಆಗಿ.
ಅಟ್ರಾಕ್ಟಿವ್ ಆಗಿ, ಹೌದು, ತುಂಬ ಯುನೀಕ್, ತುಂಬ ಡಿಫ್ರೆಂಟು. ಇದು ಯಾವ ಥರ ಅಂದರೆ ಮಕ್ಕಳು ಬೇಡನೇ ಅನ್ನಲ್ಲ, ಆ ಥರ ಈ ರೆಸಿಪಿ ಇದೆ.
ಹಾಂ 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 ಒಂದು ಕಟ್ ಸಬ್ಸಿಗೆ ಸೊಪ್ಪು ತಗೊಂಡಿದ್ದೀವಲ್ಲ?
ಹೌದು, ಒಂದು ಕಟ್ಟು ಫುಲ್ಲು ಸಬ್ಸಿಗೆ ಸೊಪ್ಪು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ನೀರೆಲ್ಲ ತಕ್ಕೊಳ್ಳಿ.
ಹ್ಞೂ ಹ್ಞೂ
ನೀರೆಲ್ಲ ಅದ್ರ ಒಳಗಡೆಯಿಂದ ಸೊಪ್ಪಿಂದ ಆಚೆ ಬಂದ ನಂತರ ನಾವು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸೊ ಇದನ್ನು ಇವಾಗ ತುಂಬ ಸಣ್ಣದಾಗಿ ನಾವು ಕಟ್ ಮಾಡ್ಕೊಂಡಿದ್ದೀವಿ ಆಶಾ ಸೊಪ್ಪನ್ನು.
ಹ್ಞೂ
ಸೊ ನೋಡಿ, ನಾವು ಇಟ್ಟು ಸಣ್ಣದಾಗಿ ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡ್ಕೋಬೇಕು. ಸೊ ಇವಾಗ ಈ ಸಬ್ಕಿ ಸಬ್ಸಿಗೆ ಸೊಪ್ಪನ್ನು ಒಂದು ಬೌಲಲ್ಲಿ ಹಾಕೊಳ್ಳೋಣ ಆಶಾ.
ಹ್ಞೂ
ಸೊ ನೋಡಿ, ಒಂದು ಬೌಲಲ್ಲಿ ನಾವು ಕಟ್ ಮಾಡ್ಕೊಂಡಿರೋಂಥ ಸಬ್ಬಸಿಗೆ ಸೊಪ್ಪನ್ನು ಹಾಕೊಳ್ಳೋಣ. ಇದಕ್ಕೆ ನಾವು ಆಶಾ ಸಬ್ಸಿ ಪಲ್ಯ ಅಂತೀವಿ.
ಹಾಂ ಹಾಂ
ಸೊ ಸಬ್ಸಿ ಪಲ್ಯದಿಂದ ತುಂಬ ಹೆಲ್ದಿ ನ್ಯೂಟ್ರಿಷಿಯಸ್ ರೆಸಿಪಿ, ಮತ್ತು ಇದ್ರ ಇವನ್ ಮಕ್ಕಳಿಗೂ ಜಾಸ್ತಿ ಪ್ರೋಟೀನು ಮತ್ತು ಐರನ್ ಕಂಟೆಂಟು ಸಿಗುತ್ತೆ ಅಂತಲೂ ನಾವು ಸಬ್ಬಸಿಗೆ ಸೊಪ್ಪನ್ನು ಜಾಸ್ತಿ ಕೊಡಬೇಕು. ಸೊ ನೋಡಿ, ಇವಾಗ ಇದ್ರ ಒಳಗಡೆ ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಒಂದೆರಡು ಹಿಡಿ ಇದೆ ಚಿರೋಟಿ ರವೆ. ಚಿರೋಟಿ ರವೆ ಇಲ್ಲ ಅಂದರೆ ದಪ್ಪ ರವೆ ಇದ್ದರೆ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಹಾಕ್ಕೊಳ್ಳಿ. ಬಟ್ ಇದು ಹಾಕೊಳ್ಳೋದ್ರಿಂದ ತುಂಬ ಗರಿ ಗರಿಯಾಗಿ ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಒಂದು ದಪ್ಪ ಈರುಳ್ಳಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ನೋಡಿ, ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದಕ್ಕೇನೆ ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಇಷ್ಟೆಲ್ಲ ಹಾಕ್ಕೊಂಡು ಇವಾಗ ಸದ್ಯಕ್ಕೆ ನಾವು ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀವಿ. ಅದರೊಳಗಡೆ ನೆನೆಸಿರೋ ಉದ್ದಿನ ಕಾಳನ್ನ ಹಾಕ್ಕೊಳ್ತಾ ಇದ್ದೀವಿ. ಒನ್ ಅವರ್ ನೆನೆಸ್ಬೇಕಲ್ವ ಪ್ರತಿಭಾ?
ಹೌದು, ಉದ್ದಿನ ಕಾಳು ಮತ್ತು ಮೆಂತ್ಯನ ನಾನು ನೆನೆಸ್ಕೊಂಡಿದ್ದೆ.
ಹ್ಞೂ ಹ್ಞೂ
ಮೆಂತ್ಯ ಅಂದರೆ ಒಂದು ಅರ್ಧ ಬಟ್ಲು ಉದ್ದಿನ ಕಾಳು ಅಷ್ಟೇ ನಾನು ಒನ್ ಅವರ್ ನೆನೆಯೋಕೆ ಹಾಕಿ ಅದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಮೆಂತ್ಯನೂ ಹೆಲ್ತಿಗೆ ತುಂಬ ಒಳ್ಳೆಯದು, ಅದ್ರ ಜೊತೆ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಸೊ ಒನ್ ಅವರ್ ಉದ್ದಿನ ಕಾಳು ಮತ್ತು ಮೆಂತ್ಯ ನೆಂದರೆ ಸಾಕು. ಇವಾಗ ಇದಕ್ಕೇನೆ ಖಾರ ನೋಡಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಅದ್ರ ಜೊತೆ ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಂಡಿರೋದು. ಇಷ್ಟನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ನಾವು ಇದನ್ನು ರುಬ್ಕೊಂಡು ಬರಬೇಕು.
ಓಕೆ. ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಂಬರ್ಬೇಕು. ನೋಡಿ, ಈ ಥರ ನೀಟಾಗಿ ಸಣ್ಣದಾಗಿ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಆ ಈರುಳ್ಳಿ ಹಾಕೊಂಡ್ವಲ್ಲ, ಆ ಬೌಲ್ ಒಳಗಡೆ ಸೇರಿಸ್ಕೊಬೇಕು.
ಸೊ ನೋಡಿ, ಈ ಥರ ನಾವು ರುಬ್ಕೊಂಡು ಬಂದಿರೋ ಉದ್ದಿನ ಕಾಳನ್ನು ಈ ನಾವು ಹಾಕೊಂಡಿದ್ವಲ್ಲ ಸಬ್ಬಸಿಗೆ ಸೊಪ್ಪು ಮತ್ತು ಅದ್ರ ಜೊತೆ ಕೆಲವೊಂದೊಂದು ಇಂಗ್ರೀಡಿಯೆಂಟ್ಸು, ಅದ್ರ ಒಳಗಡೆ ನಾವು ಇದನ್ನು ಹಾಕೋಬೇಕು. ಹಾಕೊಂಡಿದ್ದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಇದನ್ನೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಗಟ್ಟಿ ಇರಬಾರ್ದು ಮತ್ತು ತುಂಬ ತೆಳುವೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು.
ಮೀಡಿಯಮ್ ಆಗಿರ್ಬೇಕಾ? ನಾವು ಯಾವಾಗಲೂ ಈರುಳ್ಳಿ ಬೋಂಡ ಅದು ಇದು ಮಾಡ್ಕೊಡ್ತೀವಿ ಅಂದರೆ ಮಕ್ಳಿಗೆ ಇಷ್ಟ ಆಗಲ್ಲ.
ಹೌದು,
ಡಿಫ್ರೆಂಟಾಗಿದ್ರೇ ತುಂಬ ಇಷ್ಟಪಡ್ತಾರೆ.
ಇನ್ನೊಂದಂದರೆ ಮಕ್ಕಳಿಗೆ ಡಿಫ್ರೆಂಟ್ ಸೈಜು, ಶೇಪು, ಅಟ್ರ್ಯಾಕ್ಟಿವು ಆ ಥರ ಇರಬೇಕು.
ಹಾಂ, ಎಲ್ಲವುದು ಬೇಕು.
ಸೊ ನೋಡಿ, ಇದು ಅದೇ ಉದ್ದಿನ ಬೇಳೆದು ನಾವು ಏನು ಬ್ಯಾಟ್ರ್ ಮಾಡ್ಕೊಂಡು ಬಂದಿವಲ್ಲ, ಅದೇ ಬ್ಯಾಟ್ರಲ್ಲಿ ಇದು ಕರೆಕ್ಟಾಗಿ ಬಂದಿದೆ ಥಿಕ್ನೆಸ್ಸು. ಇದಕ್ಕೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಯಾಕಂದರೆ ಅದು ಕ್ವಾಂಟಿಟಿ ಬೇಸ್ ಮೇಲೂ ಹೋಗುತ್ತೆ.
ಹ್ಞೂ ಹ್ಞೂ
ನೀವು ಎಷ್ಟು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀರಾ, ಎಷ್ಟು ಉದ್ದಿನ ಬೇಳೆನ ನೆನೆಸಿದ್ದೀರಾ ಅಂತ. ಅಕಸ್ಮಾತ್ ಉದ್ದಿನ ಬೇಳೆಗೆ ಜಾಸ್ತಿ ನೀರಾಗಿದ್ರು ಸಬ್ಬಸಿಗೆ ಸೊಪ್ಪು ಕಡಿಮೆ ಇದೆ ಅಂದ್ರೂ ಭಯ ಪಟ್ಕೋಬೇಡಿ. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕೋಬೋದು. ಸೊ ನೋಡಿ, ಇವಾಗ ಇದ್ರದ್ದು ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ತುಂಬ ಕರೆಕ್ಟಾಗಿದೆ. ಈ ಥರ ಇದೆ. ನಾವು ವಡೆ ಎಲ್ಲ ಹಾಕೋತೀವಲ್ಲ ಆ ಥರ ಇದೆ.
ಹ್ಞೂ ಆ ಥರ.
ಸೊ ಇವಾಗ ಇದನ್ನು ನಾವು ಒಂದು ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇಲ್ಲಿ ಒಂದು ಬಾಣಲಿ ತೊಗೊಂಡು ಅದ್ರ ಒಳಗಡೆ ನಾನು ಈ ಥರ ಹೊಸದೊಂದು ಕವರ್ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಆವಾಗ ಈ ಕವರನ್ನು ನಾವು ಈ ಥರ ಮಾಡಿಕೊಂಡು ಒಳಗಡೆ ಇಟ್ಕೊಳ್ಳೋಣ ಒಂದು ಬಾಣಲಿ ಒಳಗಡೆ. ಸೊ ನೋಡಿ, ಇವಾಗ ಇದ್ರ ಒಳಗಡೆ ನಾವು ಮಾಡ್ಕೊಂಡಿರುವಂಥ ಉದ್ದಿನಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪದ ಹಿಟ್ಟನ್ನು ಹಾಕೋಬೇಕು.
ನಿಮ್ಮ ಹತ್ರ ಈ ಕವರ್ ಇಲ್ಲ ಅಂದ್ರೂ ಹಾಲಿನ ಪ್ಯಾಕೆಟ್ ಇರುತ್ತಲ್ಲ, ಆ ಕವರು ಅಥವಾ ಎಣ್ಣೆ ಕವರಾದ್ರು ತಗೊಬೋದು.
ಹೌದು, ನಡೆಯುತ್ತೆ, ಅದರಲ್ಲಿನೂ ಆಗುತ್ತೆ ಈ ರೆಸಿಪಿ. ನೀವು ಯಾವುದು ಬೇಕು ಆ ಕವರನ್ನು ತಗೋಬೋದು.
ನೋಡಿ, ಎಲ್ಲದನ್ನೂ ಕವರಿಗೆ ಸೇರಿಸ್ಕೊಂಡಿದ್ದೀವಿ ನಾವು.
ಇವಾಗ ಏನು ಮಾಡೋದು ಅಂದರೆ, ಈ ಕವರ್ ಈ ಥರ ಹಾಕ್ಕೊಂಡಿದ್ವಲ್ಲ ಆಶಾ, ಇದನ್ನು ನೀಟಾಗಿ ನಾವು ಇಲ್ಲಿ ಹಿಡ್ಕೋಬೇಕು.
ಹ್ಞೂ
ಕಟ್ಕೋಬೇಕೆ ಅಂತ ಏನು ನೀಡಿಲ್ಲ. ಈ ಥರ ಇಟ್ಕೊಂಡು ಆಮೇಲೆ ಇವಾಗ ನಾವು ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಇದನ್ನು ಇವಾಗಲೇ ಕಟ್ ಮಾಡ್ಕೋಬೇಡಿ, ನಾನು ಹೇಳ್ತೀನಿ ಇದನ್ನು ಯಾವಾಗ ಕಟ್ ಮಾಡಬೇಕು ಅಂತ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಫ್ಲೇಮನ್ನು ನಾವು ಲೋಲ್ಲಿ ಇಟ್ಕೊಂಡು ನಿಮ್ಮ ಹತ್ರ ಒಂದು ಬಟ್ಲು ಅಥವಾ ಈ ಥರದ ಗ್ಲಾಸ್ ಇದ್ದರೆ ಇಟ್ಕೊಳ್ಳಿ. ನಿಧಾನಕ್ಕೆ ಎಣ್ಣೆ ಒಳಗಡೆ ಒಂದೇ ಸರ್ತಿ ಹಾಕಿದ್ರೆ ಅದು ಮೇಲ್ಗಡೆ ಬಂದುಬಿಡುತ್ತೆ, ಯಾಕಂದರೆ ಅದ್ರ ಒಳಗಡೆ ಏರ್ ಇರುತ್ತಲ್ಲ. ಹಾಗಾಗಿ ಒಂದೆರಡು ಸರ್ತಿ ಈ ಥರ ಹಿಂಗೆ ಕ್ರಾಸ್ ಮಾಡಿ ಆಮೇಲೆ ಇದ್ರ ಮಧ್ಯದಲ್ಲಿ ಇಟ್ಕೊಳ್ಳಿ. ಏರಿದ್ರೆ ಮಾತ್ರ ಮೇಲ್ಗಡೆ ಹಾರುತ್ತೆ ಅದು, ಕೇರ್ಫುಲ್ಲಾಗಿ ಮಾಡಿ. ಇವಾಗ ನಾವು ಏನು ಹಿಟ್ಟನ್ನು ಕವರ್ಗೆ ಹಾಕೊಂಡು ಇಟ್ಕೊಂಡಿದ್ವಲ್ಲ, ಈ ಟೈಮಲ್ಲಿ ಇವಾಗ ನಾವು ಇದನ್ನು ಇಲ್ಲಿ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿರೋದು ದಪ್ಪ ಸೈಜಲ್ಲಿ. ಇವಾಗ ನಾವು ಈ ಬೌಲದ್ದು ಸುತ್ತ ಹಾಕೋತ ಬರಬೇಕು.
ನೋಡಿ, ಈ ಥರ ಸುತ್ತ ಹಾಕೋತ ಬನ್ನಿ. ನಿಮ್ಮ ಹತ್ರ ಪ್ಯಾನ್ ದೊಡ್ಡದಾಗಿದೆ ಅಂದರೆ ಎರಡು ಬೌಲನ್ನು ಇಟ್ಬಿಟ್ಟು ಅಟ್ ಎ ಟೈಮ್ ಹಾಕೋಬೋದು. ಬಟ್ ಇದನ್ನು ನಾವು ಒಂದು ಸ್ವಲ್ಪ ದೊಡ್ಡ ಸೈಜೇ ಮಾಡ್ತಾಯಿದ್ದೀವಿ, ಹಾಗಾಗಿ ಈ ಥರ ಮಾಡ್ಕೊಂಡಿರೋದು. ಸೊ ನೋಡಿ, ಫ್ಲೇಮನ್ನು ಇವಾಗ ಮೀಡಿಯಮಲ್ಲಿ ಇಟ್ಕೊಂಡು, ಇದು ಬಿಸಿ ಇರುತ್ತೆ, ಕೇರ್ಫುಲ್ಲಾಗಿ ನೀವು ತಕ್ಕೋಬೇಕು. ಒಂದು ಬಟ್ಟೆನೋ ಅಥವಾ ಏನಾದರೂ ಇಟ್ಕೊಂಡು ಕೇರ್ಫುಲ್ಲಾಗಿ ಇದನ್ನು ತಕ್ಕೊಳ್ಳೋಣ. ನಾನು ಅದಕ್ಕೆ ಗ್ಲಾಸ್ ಹೇಳಿರೋದು, ಯಾಕಂದರೆ ಹಿಡ್ಕೊಂಡು ತಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಸ್ಪೂನಿಂದ ಲೂಸ್ ಮಾಡ್ಕೊಳ್ಳಿ, ಆಮೇಲೆ ಎತ್ಕೊಳ್ಳಿ ಈ ಥರ. ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಿಮಗೆ ಯಾವ ಶೇಪ್ ಬೇಕು, ಯಾವ ಸೈಜ್ ಬೇಕು ಆ ಥರ ಮಾಡ್ಕೋಬೋದು. ತುಂಬ ಡಿಫ್ರೆಂಟಾಗಿ, ತುಂಬ ಯುನೀಕ್ ಆಗಿದೆ. ಬಟ್ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಅಷ್ಟೇ. ಫ್ಲೇಮನ್ನು ಮಾತ್ರ ಮೀಡಿಯಮಲ್ಲಿನೇ ಇಟ್ಕೊಳ್ಳಿ. ಬಟ್ಲು ತೊಗೊಳೋದ್ಕಿಂತ ನೀವು ಈ ಥರ ಒಂದು ಸ್ವಲ್ಪ ದೊಡ್ಡದಾಗಿಯೇ ತಗೊಳ್ಳಿ, ಯಾಕಂದರೆ ಬೇಗ ಕೈ ಸುಡಲ್ಲ. ಹಾಕಿದ ತಕ್ಷಣ ತಕ್ಕೋಬೋದು. ಸೊ ನೋಡಿ, ನಮ್ಮದು ಇದು ರೆಡಿಯಾಗಿದೆ. ಸೊ ಇದನ್ನು ನಾವು ತಕ್ಕೊಳ್ಳೋಣ. ನೋಡಿ, ಈ ಥರ. ಇವಾಗ ಫ್ಲೇಮನ್ನು ಲೋವಲ್ಲಿ ಇಟ್ಕೊಳ್ಳಿ. ಇವಾಗ ಮತ್ತೆ ಗ್ಲಾಸನ್ನು ಈ ಥರ ಸೈಡಿಗೆ ಮಾಡಿ ಇಟ್ಕೊಳ್ಳಿ. ಮತ್ತೆ ಇದನ್ನು ನಾವು ಅದೇ ಥರ ಹಾಕ್ಕೋಬೇಕು. ಇವಾಗ ನೋಡಿ, ಬಟ್ಲಿ ಇಲ್ಲದೇನೂ ನಾವು ಹಾಕೋಬೋದು. ಇವಾಗ ಮತ್ತೆ ಫ್ಲೇಮನ್ನು ನಾವು ಲೋಲಿ ಇಟ್ಕೊಳ್ಳೋಣ. ಸೊ ಲೋ ಫ್ಲೇಮಲ್ಲಿ ನಾವು ಡೈರೆಕ್ಟ್ ಎಣ್ಣೆಯಲ್ಲಿ ಈ ಥರ ಬಿಟ್ಕೋಬೋದು.
ಸಣ್ಣ ಸಣ್ಣದಾಗಿ ಕೂಡ ಬಿಟ್ಕೋಬೋದಲ್ಲ.
ಹೌದು, ಈ ಥರ ನಿಮಗೆ ಯಾವ ಶೇಪ್ ಬೇಕು, ಯಾವ ಸೈಜ್ ಬೇಕು ಆ ಥರ ಬಿಟ್ಕೋಬೋದು. ಮತ್ತು ಇವಾಗ ಮೀಡಿಯಮ್ ಫ್ಲೇಮನ್ನು ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನು ತುಂಬ ಚೆನ್ನಾಗಿ ಕರೆದಿದೆ, ಕೆಂಪು ಕಲರ್ ಬಂದಿದೆ. ಇದೇ ಥರ ನಾವು ಎಲ್ಲದನ್ನೂ ಮಾಡ್ಕೊಂಡು ಬರೋಣ. ಸೊ ನೋಡಿ, ನಮ್ಮದು ಇಲ್ಲಿ ಬಿಸಿ ಬಿಸಿ ಉದ್ದಿಂದು ಮತ್ತು ಸಬ್ಬಸಿಗೆ ಸೊಪ್ಪಿಂದು ರಿಂಗ್ ರೆಡಿಯಾಗಿದೆ. ಸೊ ನೀವು ಒಳಗಡೆ ಬಾಣಲಿ ಇಟ್ಟಿಲ್ಲ ಅಂದ್ರೂ ಈ ಥರ ರೌಂಡಲ್ಲಿ ಹಾಕಿದರೆ ಈ ಥರ ಬರುತ್ತೆ. ಸೊ ಮಕ್ಕಳಿಗೆ ಇದು ರಿಂಗ್ ಅಂತಲೂ ನೀವು ಕೊಡ್ಬೋದು. ಸಬ್ಬಸಿಗೆ ಸೊಪ್ಪಿನ ಫ್ಲೇವರು ಜಾಸ್ತಿ ಬರಲ್ಲ, ಯಾಕಂದರೆ ಉದ್ದಿನ ಬೇಳೆ ಹಾಕಿರೋದ್ರಿಂದ ಹೊರಗಡೆ ಕ್ರಿಸ್ಪಿ ಮತ್ತು ಒಳಗಡೆ ಸಾಫ್ಟು ಆ ಥರ ಇದನ್ನು ಬಂದಿದೆ. ಸೊ ಈ ರಿಂಗ್ ತೋರಿಸ್ತೀನಿ ನಿಮಗೆ ಕ್ರಿಸ್ಪಿ ಆಗಿದೆ ಅಂತ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಕರೆಕ್ಟಾಗಿ ಟೆಕ್ಚರು, ಕರೆಕ್ಟಾಗಿ ಕಲರು, ನೋಡೋಕ್ಕೂ ತುಂಬ ಸಖತ್ತಾಗಿದೆ. ಈ ಥರ ಅಟ್ರಾಕ್ಟಿವ್ ಆಗಿ ನೀವು ಮಧ್ಯದಲ್ಲಿ ಬಾಣಲಿ ಇಟ್ಟಿಲ್ಲ ಅಂದರೆ ಯಾವ ಶೇಪ್ ಬೇಕಾದ ಶೇಪ್ ತಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಬಟ್ ನಿಧಾನಕ್ಕೆ ಮಾಡಿ, ಯಾಕೆಂದರೆ ಎಣ್ಣೆ ತುಂಬ ಜಾಸ್ತಿ ಬಿಸಿ ಇರುತ್ತೆ. ಸೊ ಇದನ್ನು ನೋಡಿ ಇವಾಗ ಕಟ್ ಮಾಡಿ, ಒಳಗಡೆ ಸ್ಪಾಂಜಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಒಳಗಡೆ. ನೋಡಿ ನೋಡೋಶ ಹೇಗಾಗಿದೆ, ಇವನ್ ದಪ್ಪ ಆಗಿದ್ರೂ ಕೂಡ ಒಳಗಡೆ ತುಂಬ ಚೆನ್ನಾಗಿ ಬಂದಿರುತ್ತೆ.
ಹ್ಞೂ ಮೇಲೆ ಕ್ರಿಸ್ಪಿ, ಒಳಗಡೆ ಸಾಫ್ಟು, ತುಂಬ ಚೆನ್ನಾಗಿದೆ ಟೇಸ್ಟು.
ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ ದಪ್ಪ ಆಗಿದ್ರೂ. ಅದೇ ಕ್ರಿಸ್ಪಿನೆಸ್ಸು, ರವೆ ಹಾಕಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಮಸಾಲೆ ಹಾಕಿದ್ದೀವಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಕರೆಕ್ಟಾಗಿ ಉದ್ದಿನಬೇಳೆ ಫ್ಲೇವರ್ ಬರ್ತಾಯಿದೆ. ಮಕ್ಕಳಿಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಸೊ ತುಂಬ ಕರೆಕ್ಟಾಗಿ ತುಂಬ ಚೆನ್ನಾಗಿದೆ. ಸೊ ಈ ಥರ ನೀವು ಸೊಪ್ಪುಗಳನ್ನು ಬಳಸಿಬಿಟ್ಟು ಮಕ್ಕಳಿಗೆ ಒಂದು ಹೆಲ್ದಿ ರೆಸಿಪಿನ ನಾವು ಮಾಡ್ಬೋದು. ನಾವು ಡೀಪ್ ಫ್ರೈ ಮಾಡಲ್ಲ ಅಂದ್ರೂ ನೀವು ಶಾಲೋ ಫ್ರೈ ಮಾಡ್ಕೋಬೋದು. ಸೊ ನಿಮಗೆ ಸಬ್ಬಸಿಗೆ ಸೊಪ್ಪಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ wishful aduge mane ಗೆ ಸಬ್ಸ್ಕ್ರೈಬ್ ಮಾಡಿ. Thank you.
Thank you.